Hi hello everyone welcome back to Manu Yodha's Kannada YouTube channel ಜೈ ಹಿಂದ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೋಸ್ಕರ ಒಂದು ದೊಡ್ಡ ಬಿಗ್ ಅಪ್ಡೇಟ್ನ ತಂದಿದ್ದೀನಿ ಆ ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಅಂದ್ರೆ ಆ, ಸ್ನೇಹಿತರೆ ಬಿ ಎಸ್ ಎಫ್ನಲ್ಲಿ ಮುನ್ನೂರ ತೊಂಬತ್ತೊಂದು ಕಾನ್ಸ್ಟೇಬಲ್ ಜಿ ಡಿ ಹುದ್ದೆಗೆ ನೋಟಿಫಿಕೇಶನ್ನ ರಿಲೀಸ್ ಮಾಡಿದ್ದಾರೆ ಈ ಹುದ್ದೆಗಳು ಬಂದ್ಬಿಟ್ಟು ಸ್ಪೋರ್ಟ್ಸ್ ಕೋಟಾದಲ್ಲಿ ಮೀಸಲಾತಿಯನ್ನು ನೀಡಿದ್ದಾರೆ ಸ್ನೇಹಿತರೆ ಯಾರ್ಯಾರು ನ್ಯಾಷನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮೆಡಲ್ಸ್ನ ಗೆದ್ದಿದ್ದೀರಾ ಅಥವಾ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಂತ ಅಭ್ಯರ್ಥಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು ಅರ್ಜಿನ ಹಾಕ್ಬೋದು ಸ್ನೇಹಿತರೆ ಅಥ್ಲೆಟಿಕ್ಸ್ ಆಗಿರ್ಬೋದು ಆರ್ಚರಿ ಆಗಿರ್ಬೋದು ಬಾಕ್ಸಿಂಗ್ ಆಗಿರ್ಬೋದು ಶೂಟಿಂಗ್ ಆಗಿರ್ಬೋದು ಟೇಕ್ವಾಂಡೋ ಆಗಿರ್ಬೋದು ಮತ್ತೆ ಗೇಮ್ ಇವೆಂಟ್ಸ್ ಬಂದ್ಬಿಟ್ಟು ಬಾಸ್ಕೆಟ್ ಬಾಲ್ ವಾಲಿಬಾಲು ಮತ್ತೆ ಏನೇನು ಗೇಮ್ಸ್ ಇದೆ ನಮ್ಮ ಇಂಡಿಯಾದಲ್ಲಿ ಯಾವ್ಯಾವ ಗೇಮ್ಸ್ಗಳಿದೆ ಎಲ್ಲ ಗೇಮ್ಸ್ಗಳಲ್ಲೂ ಕೂಡ ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಂತ ಅಭ್ಯರ್ಥಿಗಳು ನೀವು ಬಿ ಎಸ್ ಎಫ್ನ ಈ ಮುನ್ನೂರ ತೊಂಬತ್ತೊಂದು ಹುದ್ದೆಗಳಿಗೆ ಕಾನ್ಸ್ಟೇಬಲ್ ಜಿ ಡಿ ಹುದ್ದೆಗಳಿಗೆ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡಬಹುದು ಇದ್ರದ್ದು ಡೇಟ್ ಬಂದ್ಬಿಟ್ಟು ಹದಿನಾರು ಅಕ್ಟೋಬರ್ಗೆ ವೇಕೆನ್ಸಿನ ಕರೆದಿದ್ದಾರೆ ಇದ್ರದ್ದು ಡೇಟ್ ಬಂದ್ಬಿಟ್ಟು ಹದಿನಾರು ಅಕ್ಟೋಬರ್ಗೆ ಸ್ಟಾರ್ಟ್ ಆಗಿದೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನವೆಂಬರ್ ನಾಲ್ಕು ಸ್ನೇಹಿತರೆ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ನವೆಂಬರ್ ನಾಲ್ಕಕ್ಕೆ ಲಾಸ್ಟ್ ಡೇಟು ಇದ್ರದ್ದು ಸ್ನೇಹಿತರೆ ಬಿ ಎಸ್ ಎಫ್ ನೋಟಿಫಿಕೇಶನ್ ಬಂದ್ಬಿಟ್ಟು ಅಕ್ಟೋಬರ್ ಹದಿನಾರಕ್ಕೆ ರಿಲೀಸ್ ಮಾಡಿದ್ರು ನಾವು ಡ್ಯೂಟಿಯಲ್ಲಿ ಬ್ಯುಸಿ ಇರೋ ಕಾರಣ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ ಇವತ್ತು ನಾನು ನಿಮಗೋಸ್ಕರ ಟೈಮ್ ಮಾಡಿಕೊಂಡು ಫುಲ್ ಡೀಟೇಲ್ಸ್ನ ಕಲೆಕ್ಟ್ ಮಾಡಿಕೊಂಡು ಇವಾಗ ನಿಮ್ಮ ಮುಂದೆ ಡೀಟೇಲ್ಸ್ ಜೊತೆಗೆ ಬಂದಿದ್ದೀನಿ ಈಗ ಎ ಟು ಝೆಡ್ ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಸ್ನೇಹಿತರೆ ನಿಮಗೋಸ್ಕರ ತಂದಿದ್ದೀನಿ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಇದರಲ್ಲಿ ಡೀಟೇಲ್ಸ್ ಬಂದ್ಬಿಟ್ಟು ನಿಮಗೆ ಏಜ್ ಲಿಮಿಟ್ ಎಷ್ಟಿದೆ ಸ್ಯಾಲ್ರಿ ಎಷ್ಟಿದೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಫಿಸಿಕಲ್ ಯಾವಾಗಿರುತ್ತೆ ಮೆಡಿಕಲ್ ಯಾವಾಗಿರುತ್ತೆ ಮತ್ತು ಸೆಲೆಕ್ಷನ್ ಪ್ರೋಸೆಸ್ಸು ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ, ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಏನೇ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಮೊದಲನೇದಾಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದನ್ನ ಮರಿಬೇಡಿ ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಮುನ್ನೂರ ತೊಂಬತ್ತೊಂದು ಕಾನ್ಸ್ಟೇಬಲ್ ಜಿ ಡಿ ಅಂದ್ರೆ ಕಾನ್ಸ್ಟೇಬಲ್ ಜನರಲ್ ಡ್ಯೂಟಿ ಹುದ್ದೆಗಳಿಗೆ ವೇಕೆನ್ಸಿನ ಕರೆದಿದ್ದಾರೆ ಇದರಲ್ಲಿ ನೂರ ತೊಂಬತ್ತೇಳು ಹುದ್ದೆಗಳು ಪುರುಷರಿಗೆ ಮತ್ತು ನೂರ ತೊಂಬತ್ನಾಲ್ಕು ಹುದ್ದೆಗಳು ಮಹಿಳೆಯರಿಗೆ ಮೀಸಲಾತಿ ಮಾಡಿದ್ದಾರೆ ಅಂದ್ರೆ ಇದರಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ ಇಬ್ರು ಭಾಗವಹಿಸಬಹುದು ಆಲ್ಮೋಸ್ಟ್ ಇಬ್ಬರಿಗೂ ಈಕ್ವಲ್ ಇಟ್ಟಿದ್ದಾರೆ ನೂರ ತೊಂಬತ್ತೇಳು ಮತ್ತೆ ನೂರ ತೊಂಬತ್ನಾಲ್ಕು ಮತ್ತೆ ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ ಡೇಟ್ ಹೇಳ್ತಾ ಇದ್ದೀನಿ ಕೊನೆಯ ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಡೇಟ್ನ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ ಈ ಡೇಟ್ ಒಳಗಡೆ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡಬಹುದು ಇದು ಆಲ್ ಓವರ್ ಇಂಡಿಯಾ ವೇಕೆನ್ಸಿ ಆಗಿರೋದ್ರಿಂದ ಸ್ನೇಹಿತರೆ ಎಲ್ಲ ಸ್ಟೇಟ್ ಅವರು ಇದಕ್ಕೆ ಅಪ್ಲೈ ಮಾಡಬಹುದು ಬಿ ಎಸ್ ಎಫ್ನ ಅಫಿಷಿಯಲ್ ವೆಬ್ಸೈಟ್ ಬಂದ್ಬಿಟ್ಟು W W W dot B S F dot gov dot in ಸ್ಕ್ರೀನ್ ಮೇಲೆ ಕೂಡ ನೀವು ನೋಡ್ತಾ ಇರ್ಬೋದು. ಇದಾದ್ಮೇಲೆ ಸ್ನೇಹಿತರೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಟೆಂತ್ ಪಾಸ್ ಆಗಿದ್ರೆ ಸಾಕು. ಟೆಂತ್ ಪಾಸ್ ಆಗಿರೋರು ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ಮೂರು ವರ್ಷಗಳು. ಏಜ್ ರಿಲ್ಯಾಕ್ಸೇಷನ್ ಅಂತೀವಿ. ಆ, ವಯೋಮಿತಿ ಸಡಿಲಿಕೆ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷಗಳು ಮತ್ತೆ ಒ ಬಿ ಸಿ ಅವರಿಗೆ ಮೂರು ವರ್ಷ ಆಗಿರುತ್ತೆ. ಜನರಲ್ ಅವರಿಗೆ ಯಾವುದೇ ವಯೋಮಿತಿ ಸಡಿಲಿಕೆ ಇರಲ್ಲ. ನಿಮಗೆಲ್ಲ ಇದು ಗೊತ್ತಿರೋ ಮಾಹಿತಿನೇ. ಇದಾದ್ಮೇಲೆ ಅಪ್ಲಿಕೇಶನ್ ಫೀಸ್ ಡೀಟೇಲ್ಸ್ ಬಂದ್ಬಿಟ್ಟು, ಅಪ್ಲಿಕೇಶನ್ ಫೀಸ್ ಸ್ನೇಹಿತರೆ, ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಯಾವುದೇ ಫೀಸ್ ಇಲ್ಲ. ಅವರು ಫ್ರೀಯಾಗಿ ಆನ್ಲೈನ್ ಅಪ್ಲೈ ಮಾಡಬಹುದು. ಮತ್ತೆ ಜನರಲ್ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ನೂರ ಐವತ್ತೊಂಬತ್ತು ರೂಪಾಯಿ ಆನ್ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಮತ್ತೆ ಕೇಳಿಸ್ಕೊಳ್ಳಿ, ಜನರಲ್ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ನೂರ ಐವತ್ತೊಂಬತ್ತು ರೂಪಾಯಿ ಆನ್ಲೈನ್ ಫೀಸ್ ಇರುತ್ತೆ. ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಡೀಟೇಲ್ಸ್ ಬಂದ್ಬಿಟ್ಟು as per B S F official notification ಪ್ರಕಾರ ಟೆಂತ್ ಮಾರ್ಕ್ಸ್ ಕಾರ್ಡು, ಅದಾದ್ಮೇಲೆ date of birth proof. Date of birth ಪ್ರೂಫ್ಗೆ ನಿಮಗೆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲೇ ಇರುತ್ತೆ, ಅದೇ ಸಾಕು. ಅದಾದ್ಮೇಲೆ ಕ್ಯಾಸ್ಟ್ ಮತ್ತು income certificate, recent photo, colour colour photo ಒಂದು ರೀಸೆಂಟ್ ಆಗಿ ತೆಗೆಸಿರೋದು ರೀಸೆಂಟ್ ಫೋಟೋ ಇಟ್ಕೊ ಇಟ್ಕೊಂಡಿರಿ. ಅದಾದ್ಮೇಲೆ ಒಂದು ಪೇಪರಲ್ಲಿ ನೀವು ಹೇಗೆ ಸಿ- ಎಲ್ಲ ಕಡೆನೂ ಸಿಗ್ನೇಚರ್ ಮಾಡ್ತೀರಾ, ಅದನ್ನ ಸಿಗ್ನೇಚರ್ ಮಾಡಿ ಇಟ್ಕೊಳ್ಳಿ. ಇದು ಇದನ್ನೆಲ್ಲ ಆನ್ಲೈನ್ ಅಪ್ಲೋಡ್ ಮಾಡಬೇಕು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸಿಗ್ನೇಚರ್ನು ಕೂಡ ಒಂದು ಪೇಪರಲ್ಲಿ ಮಾಡಿ ಇಟ್ಕೊಂಡಿರಿ. ಸ್ನೇಹಿತರೆ, ಸೆಲೆಕ್ಷನ್ ಪ್ರೊಸೆಸ್ ಬಂದ್ಬಿಟ್ಟು ನಿಮಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ನಿಮಗೆ ಯಾವುದೇ ರಿಟನ್ ಎಕ್ಸಾಮ್ ಆಗಲಿ, ಫಿಸಿಕಲ್ ರನ್ನಿಂಗ್ ಟೆಸ್ಟ್ಗಳಾಗಲಿ ಯಾವುದು ಇರೋದಿಲ್ಲ. ಜಸ್ಟ್ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್, ಅಂದರೆ ಪಿ ಎಸ್ ಟಿ ಅಂತೀವಿ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಆ, ಮತ್ತು ಅದಾದಮೇಲೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದಮೇಲೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಸ್ನೇಹಿತರೆ, ಇದು ಮೂರೇ ಸ್ಟೇಜಲ್ಲಿ ನಿಮಗೆ ಭರ್ತಿನ ಕಂಪ್ಲೀಟ್ ಮಾಡ್ಕೋತಾರೆ. ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟಲ್ಲಿ ಏನೇನು ಇರುತ್ತೆ ಅಂದರೆ, ನಿಮಗೆ ಜಸ್ಟ್ ಹೈಟ್, ವೆಯ್ಟ್ ಮತ್ತು ಚೆಸ್ಟ್ ಇದನ್ನ ಅಳತೆ ಮಾಡ್ತಾರೆ. ಅದು ಬಿಟ್ಟರೆ ಇನ್ನೇನು ಫಿಸಿಕಲ್ ಅಲ್ಲಿ ಆಗೋದಿಲ್ಲ. ಮೆಡಿಕಲ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಎ ಟು ಝೆಡ್ ಅಗ್ನಿವೀರ ಆಗಿರ್ಬೋದು, ಟಿ ಎ ರ್ಯಾಲಿ ಆಗಿರ್ಬೋದು, ಏನೇನು ಮೆಡಿಕಲ್ ಟೆಸ್ಟ್ಗಳು ನಡೆಯುತ್ತೆ ಅದು ಅದೇ ಥರ ಇದರಲ್ಲಿ ಮೆಡಿಕಲ್ ಟೆಸ್ಟ್ ಅಲ್ಲಿ ಏನು ವ್ಯತ್ಯಾಸಗಳು ಇರೋದಿಲ್ಲ. ಇದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಸ್ನೇಹಿತರೆ, ನಿಮಗೆ ಯಾವುದೇ ಥರ ರಿಟನ್ ಎಕ್ಸಾಮ್ ಆಗೋದಿಲ್ಲ. ಮತ್ತೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತೀವಿ. ಪಿ ಇ ಟಿ ಮತ್ತೆ ಪಿ ಎಸ್ ಟಿ ಕನ್ಫ್ಯೂಸ್ ಆಗಬೇಡಿ. ಪಿ ಎಸ್ ಟಿ ಅಂದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ. ಅದರಲ್ಲಿ ಹೈಟ್, ವೆಯ್ಟ್ ಅಷ್ಟೇ ಚೆಕ್ ಮಾಡ್ತಾರೆ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಲ್ಲಿ ನಿಮಗೆ high jump, long jump, dips ಮತ್ತೆ ಪುಲ್ ಅಪ್ಸು, ರನ್ನಿಂಗು ಇದೆಲ್ಲ ಇರುತ್ತೆ. ಇದರಲ್ಲಿ ರನ್ನಿಂಗ್ ಎಲ್ಲ ಆಗೋದಿಲ್ಲ, ಯಾಕೆಂದ್ರೆ ಇದು ಸ್ಪೋರ್ಟ್ಸ್ ಕೋಟ. ನೀವು ಯಾವ್ಯಾವ ಈವೆಂಟ್ ಅಲ್ಲಿ ನೀವು ಸ್ಟೇಟ್ ಲೆವೆಲ್ ಆಗಿರ್ಬೋದು, ನ್ಯಾಷನಲ್ ಲೆವೆಲ್ ಆಗಿರ್ಬೋದು, ಅದರಲ್ಲಿ ಸರ್ಟಿಫಿಕೇಟ್ಸ್ ಇದ್ರೆ ಅದ್ರ ಮುಖಾಂತರ ನೀವು ಈ ಜಾಬ್ಗೆ ಜಾಯಿನ್ ಆಗ್ಬೋದು. ಸ್ಪೋರ್ಟ್ಸ್ ಕೋಟಾದಲ್ಲಿ ಆ, ಇದೊಂದು ಆಯ್ಕೆ ಆಗಿರುತ್ತೆ. ಹಾಗಾಗಿ ಯಾವುದೇ ಅಭ್ಯರ್ಥಿಗಳು ಸ್ಪೋರ್ಟ್ಸ್ ಕೋಟಾದಲ್ಲಿ ಆ, ಆಯ್ಕೆ ಆಗಬೇಕು ಅಂತ ನೀವು ಆಸೆನ ಪಡ್ತಾ ಇದ್ರೆ ಅವ್ರಿಗಾಗಿ ಒಂದು ಫುಲ್ ಡೀಟೇಲ್ಸ್ನ ತಂದಿದ್ದೀನಿ ಇಲ್ಲಿ ನಾನು ಕಲೆಕ್ಟ್ ಮಾಡಿಕೊಂಡು. ಈಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಹೇಳ್ತೀನಿ, ಸ್ಪೋರ್ಟ್ಸ್ ಕೋಟಾದಲ್ಲಿ ನೀವು ಯಾವ ಯಾವ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ಬೇಕು, ಬರೀ ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ನಿಮಗೆ ಜಾಯಿನ್ ಆಗ್ಬೋದಾ, ಅಂದ್ರೆ ಅಪ್ಲೈ ಮಾಡ್ಬೋದಾ, ಅಥವಾ ಮೆಡಲ್ ಗೆದ್ದಿರ್ಬೇಕಾ ಅಂತ ಕೆಲವರಿಗೆ ಕನ್ಫ್ಯೂಷನ್ಸ್ ಎಲ್ಲ ಇರುತ್ತೆ. ಅದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಸ್ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ.
ಇದರಲ್ಲಿ athletics, archery, boxing, taekwondo, volleyball, basketball ಮತ್ತೆ ಏನೇನು ಗೇಮ್ಗಳಿದೆ ನಮ್ಮ ಇಂಡಿಯಾದಲ್ಲಿ, ನ್ಯಾಷನಲ್ ಲೆವೆಲಲ್ಲಿ ಏನೇನು ಗೇಮ್ಗಳಾಗುತ್ತೆ, ಆ ಗೇಮಲ್ಲಿ ನೀವು ಯಾವುದೇ ಗೇಮಲ್ಲಿ ಕೂಡ ನೀವು ಪಾರ್ಟಿಸಿಪೇಟ್ ಅಥವಾ ಮೆಡಲ್ನ ಗೆದ್ದಿದ್ರೆ ಆರಾಮಾಗಿ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಆ, ಮೊದಲನೇದಾಗಿ ಇದರಲ್ಲಿ ಎರಡು ಪಾರ್ಟ್ಗಳನ್ನ ಮಾಡಿದರೆ, ಇಂಡಿವಿಜುವಲ್ ಗೇಮ್ ಮತ್ತೆ ಟೀಮ್ ಇವೆಂಟ್ಸ್. ಇಂಡಿವಿಜುವಲ್ ಗೇಮ್ನಲ್ಲಿ ಸ್ನೇಹಿತರೆ, ಆ, ಯಾರು ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಇವೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತೀರಾ, ಇಂಟರ್ನ್ಯಾಷನಲ್ ಅಂದ್ರೆ ಆ, ಈಗ ಒಲಿಂಪಿಕ್ಸ್ ಆಗಿರ್ಬೋದು ಮತ್ತೆ ಕಾಮನ್ವೆಲ್ತ್ ಆಗಿರ್ಬೋದು, ಅದರಲ್ಲಿ ಯಾರಾದರೂ ಪಾರ್ಟಿಸಿಪೇಟ್ ಮಾಡಿದ್ರು ಸಾಕು, ನಿಮಗೆ ಈ ಈ ಜಾಬಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಅಥವಾ ನ್ಯಾಷನಲ್ ಗೇಮ್ಸ್ ಆಗಿರಲಿ, ನ್ಯಾಷನಲ್ ಚಾಂಪಿಯನ್ಸ್ ಆಗಿರಲಿ, ಚಾಂಪಿಯನ್ಶಿಪ್ ಒಂದು ಸ್ನೇಹಿತರೆ, ಇಂಟರ್ನ್ಯಾಷನಲ್ ಗೇಮ್ಸ್ ಆಯಿತು. ಅದಿಲ್ಲ ಅಂದ್ರೆ ಈಗ ನಮ್ಮ ಇಂಡಿಯಾ ಲೆವೆಲ್ ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಏನೇನು ಆರ್ಗನೈಸ್ ಆಗುತ್ತೆ ಗೇಮ್ಗಳು, ಅದರಲ್ಲೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ನೀವು ಈ ಅರ್ಜಿಯನ್ನು ಹಾಕ್ಬೋದು. ಆ, ಏನೇನು ಗೇಮ್ಸ್ ಆಗುತ್ತೆ ನೋಡೋಣ. ನ್ಯಾಷನಲ್ ಗೇಮ್ಸ್ ಆಗಿರ್ಬೋದು, ನ್ಯಾಷನಲ್ ಚಾಂಪಿಯನ್ಶಿಪ್ ಆಗಿರ್ಬೋದು, ಓಪನ್ ಚಾಂಪಿಯನ್ಶಿಪ್ ಆಗಿರ್ಬೋದು, ಮತ್ತೆ ಫೆಡರೇಷನ್ ಕಪ್ ಆಗಿರ್ಬೋದು. ಇದರಲ್ಲಿ ನೀವು ಯಾವುದೇ ಇವೆಂಟ್ ಅಲ್ಲಿ ಇಂಡಿವಿಜುವಲ್ ಅಂದ್ರೆ ಅಥ್ಲೆಟಿಕ್ಸ್ ಆಗಿರ್ಬೋದು, ಕ್ರಾಸ್ ಕಂಟ್ರಿ ಆಗಿರ್ಬೋದು, ಆ, ಇನ್ ಏನೇ ಇಂಡಿವಿಜುವಲ್ ಇವೆಂಟ್ಸ್ ಇದೆ ಅದರಲ್ಲಿ ನೀವು ಸಿಲ್ವರ್, ಗೋಲ್ಡು, ಬ್ರೌನ್ಸು ಮತ್ತೆ ಬರೀ ಮೆಡಲ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ನೀವು ಜಾಯಿನ್ ಆಗ್ಬೋದು, ಅಂದ್ರೆ ಅಪ್ಲಿ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಇದಾದ್ಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ನೀವು ಒಂದು ಎರಡು ವರ್ಷದ ಟೈಮ್ ಪೀರಿಯಡ್ನ ಕೊಟ್ಟಿದ್ರೆ ಆ ಪೀರಿಯಡ್ ಒಳಗಡೆ ನೀವು ನ್ಯಾಷನಲ್ ಗೇಮ್ ಅಲ್ಲಿ ಪಾರ್ಟಿಸಿಪೇಟ್ ಅಥವಾ ಮೆಡಲ್ನ ಗೆದ್ದಿರ್ಬೇಕು. ಆ ಡೇಟ್ ಏನಪ್ಪಾ ಅಂತಂದ್ರೆ, ಆ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಇರಬೇಕು ಸ್ನೇಹಿತರೆ. ಈ ವರ್ಷ ಎರಡು ವರ್ಷದ ಡೇಟ್ ಒಳಗಡೆ ನೀವು ನ್ಯಾಷನಲ್ ಲೆವೆಲ್ ಅಲ್ಲಿ ಪಾರ್ಟಿಸಿಪೇಟ್ ಅಥವಾ ಮೆಡಲ್ಗಳನ್ನ ಗೆದ್ದಿರ್ಬೇಕು. ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಇದಾದ್ಮೇಲೆ ಟೀಮ್ ಇವೆಂಟ್ಸ್ ಕೂಡ ಅಷ್ಟೇ, ನ್ಯಾಷನಲ್ ಗೇಮ್ಸ್ ಆಗಿರ್ಬೋದು, ನ್ಯಾಷನಲ್ ಚಾಂಪಿಯನ್ಶಿಪ್, ಜೂನಿಯರ್ ಮತ್ತು ಸೀನಿಯರ್ ನ್ಯಾಷನಲ್ ಚಾಂಪಿಯನ್ಶಿಪ್ ಮತ್ತೆ ಫೆಡರೇಷನ್ ಕಪ್ಗಳು. ಇದರಲ್ಲಿ ನೀವು ಯಾವುದೇ ಟೀಮ್ ಇವೆಂಟ್ಸ್, ಬಾಸ್ಕೆಟ್ ಬಾಲ್ ಆಗಿರ್ಬೋದು, ಹ್ಯಾಂಡ್ ಬಾಲ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಈ ರೀತಿ ಹಾಕಿ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಆ, ಯಾವುದೇ ಟೀಮ್ ಇವೆಂಟ್ಸ್ಗಳಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ಅಥವಾ ಮೆಡಲ್ಗಳನ್ನ ಗೆದ್ದಿದ್ರೆ ಸ್ನೇಹಿತರೆ, ಆ, ನೀವು ಬಿ ಎಸ್ ಎಫ್ ನ ಈ G D constable G D ಹುದ್ದೆಗಳಿಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಬಾ ಅರ್ಜಿಗಳನ್ನ ಹಾಕ್ಬೋದು ಸ್ನೇಹಿತರೆ. ಇದ್ರದ್ದು ಕೂಡ ಸೇಮ್ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ನೀವು ಭಾಗವಹಿಸಿರ್ಬೇಕು ಅಥವಾ ಮೆಡಲ್ನ ಗೆದ್ದಿರ್ಬೇಕು. ಇದಿಷ್ಟು ಸ್ಪೋರ್ಟ್ಸ್ ಕೋಟ. ಯಾರ್ಯಾರು ನಮ್ಮ ಕರ್ನಾಟಕದಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ ಅವರು ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ನಿಮ್ಗೆ ಒಂದು ಸುವರ್ಣ ಅವಕಾಶ ಇದು. ಸ್ನೇಹಿತರೆ, ಇದು ಸ್ಪೋರ್ಟ್ಸ್ ಕೋಟ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರಿಟನ್ ಎಕ್ಸಾಮ್ ಇರೋದಿಲ್ಲ. ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಮತ್ತೆ ಅದಾದ್ಮೇಲೆ ಸ್ಪೋರ್ಟ್ಸ್ ನ ನೀವು ಯಾವ್ಯಾವ ಇವೆಂಟ್ಸ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ಸರ್ಟಿಫಿಕೇಟ್ಸ್ ನ ಪಡ್ಕೊಂಡಿರ್ತೀರಾ, ಆ ಇವೆಂಟ್ಸ್ ನ ಟ್ರಯಲ್ ಕೂಡ ಆಗುತ್ತೆ. ಆ ಟ್ರಯಲ್ ಅಲ್ಲೂ ಕೂಡ ನೀವು ಸೆಲೆಕ್ಟ್ ಆಗ್ಬೇಕು. ಅದು ಬಿಟ್ರೆ ಇದರಲ್ಲಿ ಯಾವುದೇ ತರ ರಿಟನ್ ಎಕ್ಸಾಮ್ಸ್ ಇರೋದಿಲ್ಲ. ಹಾಗಾಗಿ ನಿಮ್ಗೆ ಒಳ್ಳೆ ಸುವರ್ಣ ಅವಕಾಶ. ಯಾರ್ಯಾರು ಆ, ಎರಡು ವರ್ಷದ ಒಳಗಡೆ ಅಂದ್ರೆ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಯಾರ್ಯಾರು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತೀರಾ ಅಥವಾ ಮೆಡಲ್ನ ಗೆದ್ದಿರ್ತೀರಾ ಅಂತ ಅಭ್ಯರ್ಥಿಗಳು ಬಿ ಎಸ್ ಎಫ್ ನ ಈ ಮುನ್ನೂರ ತೊಂಬತ್ತೊಂದು ಹುದ್ದೆಗಳಿಗೆ ನೀವು ಆ, ಅರ್ಜಿಯನ್ನು ಹಾಕ್ಬೋದು. ಅರ್ಜಿಯ ಕೊನೆಯ ದಿನಾಂಕ ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಸ್ನೇಹಿತರೆ. ಇದರಲ್ಲಿ ಮಹಿಳೆಯರು ಕೂಡ ಹಾಕ್ಬೋದು, ಬರೀ ಪುರುಷರಷ್ಟೇ ಅಲ್ಲ, ಮಹಿಳೆಯರು ಕೂಡ ನೀವು ಇದರಲ್ಲಿ ಹಾಕ್ಬೋದು. ಪುರುಷರಿಗೆ ನೂರ ತೊಂಬತ್ತೇಳು ಹುದ್ದೆಗಳಿದ್ರೆ ಮಹಿಳೆಯರಿಗೆ ನೂರ ತೊಂಬತ್ನಾಲ್ಕು ಹುದ್ದೆಗಳಿದೆ ಸ್ನೇಹಿತರೆ. ಹಾಗಾಗಿ ಯಾರು ಈ ಸುವರ್ಣ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಸ್ಪೋರ್ಟ್ಸ್ ಕೋಟಾ ಇದು, ಕನ್ಫ್ಯೂಸ್ ಆಗಬೇಡಿ ಸ್ನೇಹಿತರೆ. ಈಗ ನಾವು ಆನ್ಲೈನ್ನಲ್ಲಿ ಹೇಗೆ ಈ ವೇಕೆನ್ಸಿಗೆ ಅಪ್ಲೈ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನೀವು ಗೂಗಲ್ ಕ್ರೋಮಲ್ಲಿ ಹೋಗ್ಬಿಟ್ಟು W W W dot B S F dot G O V dot in ಸ್ಕ್ರೀನಲ್ಲಿ ಕಾಣ್ತಾ ಇದೆ ನೋಡಿ, ಅದನ್ನು ಟೈಪ್ ಮಾಡಿ. ಅದಾದಮೇಲೆ ಒಂದು ಬಿ ಎಸ್ ಎಫ್ನ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಮೇಲ್ಗಡೆ ರೈಟ್ ಕಾರ್ನರಲ್ಲಿ ಕ್ಯಾಂಡಿಡೇಟ್ ಲಾಗಿನ್ ಅಂತ ಇದೆ ನೋಡಿ. ಅದರಲ್ಲಿ ನಿಮ್ಮ ಜಿಮೇಲ್ ಮತ್ತು ಪಾಸ್ವರ್ಡ್ನ ಟೈಪ್ ಮಾಡಿಬಿಟ್ಟು ಲಾಗಿನ್ ಮಾಡಿ. ಅದಾದಮೇಲೆ ಏನೇನು ಡೀಟೇಲ್ ಕೇಳುತ್ತೆ, ಆ ಡೀಟೇಲ್ ಪ್ರಕಾರ ನೀವು ಅಪ್ಲೋಡ್ ಮಾಡ್ತಾ ಹೋಗಿ. ಫೋಟೋಸ್ ಜಾಗದಲ್ಲಿ ಫೋಟೋಸ್ ಅಪ್ಲೋಡ್ ಮಾಡಿ, ಸಿಗ್ನೇಚರ್ ಜಾಗದಲ್ಲಿ ಸಿಗ್ನೇಚರ್, ನಿಮ್ಮ ನೇಮು, ಫಾದರ್ ನೇಮು, ಅಡ್ರೆಸ್, ಪ್ರತಿಯೊಂದು ಡೀಟೇಲ್ ಸ್ಟೆಪ್ ಬೈ ಸ್ಟೆಪ್ ಅದರಲ್ಲಿ ಕೊಟ್ಟಿರ್ತಾರೆ. ಅದನ್ನು ಫಿಲ್ ಮಾಡ್ತಾ ಹೋಗಿ. ಡಾಕ್ಯುಮೆಂಟ್ಸ್ ಕೂಡ ನೀವು ಎಲ್ಲ ಮೊಬೈಲಲ್ಲಿ ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಂಡಿರಿ. ಇಲ್ಲಾಂದ್ರೆ ಒಂದು ಕಂಪ್ಯೂಟರ್ ಶಾಪ್ಗೆ ಹೋಗಿ ನೀವು ಕಂಪ್ಯೂಟರ್ ಶಾಪಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂದರೆ ಪಿ ಎಸ್ ಟಿಯಲ್ಲಿ ಮೊದಲನೇದಾಗಿ ಹೈಟ್ನ ಚೆಕ್ ಮಾಡ್ತಾರೆ. ಹೈಟ್ ಬಂದ್ಬಿಟ್ಟು general, S C, O B C ಕ್ಯಾಂಡಿಡೇಟ್ಸ್ಗೆ ನೂರ ಎಪ್ಪತ್ತು ಸೆಂಟಿಮೀಟರ್ ಇರಬೇಕು ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ನೂರ ಅರವತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಇರಬೇಕು. ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಜನರಲ್, ಎಸ್ ಸಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ನೂರ ಐವತ್ತೇಳು ಸೆಂಟಿಮೀಟರ್ ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ನೂರ ಐವತ್ತು ಸೆಂಟಿಮೀಟರ್ ಇರಬೇಕು ಸ್ನೇಹಿತರೆ. ಹೈಟ್ಗೆ ತಕ್ಕಾಗೆ ವೆಯ್ಟ್ ಇರಬೇಕು. ಇದಾದ್ಮೇಲೆ ನಮ್ಮ ಎದೆಯ ಸುತ್ತಳತೆ ಏನಿದೆ, ಅದು ಜನರಲ್, ಎಸ್ ಸಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಎಂಬತ್ತು ಸೆಂಟಿಮೀಟರ್ ಇರಬೇಕು. ಎಕ್ಸ್ಪೆಂಡ್ ಮಾಡಿದಾಗ ಐದು ಸೆಂಟಿಮೀಟರ್ ಎಕ್ಸ್ಪೆಂಡ್ ಆಗಿ ಎಂಬತ್ತೈದು ಆಗಬೇಕು. ಎಂಬತ್ತು ಸೆಂಟಿಮೀಟರ್ ಮತ್ತು ಎಂಬತ್ತೈದು ಇರಬೇಕು. ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಎಪ್ಪತ್ತಾರು ಸೆಂಟಿಮೀಟರ್ ಇರಬೇಕು. ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ತೊಂದು ಸೆಂಟಿಮೀಟರ್ ಆಗಿರಬೇಕು. ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯ ಎದೆ ಸುತ್ತಳತೆ ಟೆಸ್ಟ್ನ ಮಾಡೋದಿಲ್ಲ. ನಿಮ್ಮ ದೇಹದ ತೂಕ ಬಂದ್ಬಿಟ್ಟು ನೂರ ಎಪ್ಪತ್ತು ಸೆಂಟಿಮೀಟರ್ ಇದ್ರೆ ಸ್ನೇಹಿತರೆ, ಐವತ್ತೈದರಿಂದ ಅರವತ್ತು ಕೆಜಿ ಒಳಗಡೆ ಇರಬೇಕು. ಈ ರೀತಿ ಒಂದು ಚಾರ್ಟ್ನ ಮಾಡಿರ್ತಾರೆ. ಅದ್ರ ಪ್ರಕಾರ ಬಾಡಿ ವೇಟ್ ಇರಬೇಕಾಗುತ್ತೆ. ಓವರ್ ವೇಟ್ ಇದ್ರೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಮತ್ತೆ ನೀವು ಅಂಡರ್ ವೇಟ್ ಇದ್ರೂ ಕೂಡ, ಅಂದ್ರೆ ಐವತ್ತು ಕೆಜಿಗಿಂತ ಕಡಿಮೆ ಇದ್ರೂ ಕೂಡ ನಿಮಗೆ ರಿಜೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ವೆಯ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಬಿ ಎಸ್ ಎಫ್ ರಿಕ್ರೂಟ್ಮೆಂಟ್ನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರಿಗಾದ್ರೂ ಡೌಟ್ಸ್ ಇದ್ರೆ ಡೈರೆಕ್ಟಾಗಿ ಕಮೆಂಟ್ ಮಾಡಿ. ಜೈ ಹಿಂದ್, bye bye, take care.